ಇಲ್ಲ ಇನ್ ಪ್ರಿನ್ಸಿಪಲ್ ನಾವು ಅವರಿಗೆ ಅನುಮತಿಯನ್ನು ಕೊಡ್ತೇವೆ ಅಂತ ಹೇಳಿದ್ದೇವೆ ಜಸ್ಟಿಸ್ ಕುನ್ನ ಅವರು ಏನು ರೆಕಮೆಂಡೇಷನ್ಸ್ ಮಾಡಿದ್ದಾರೆ ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಮೊದಲೇ ಹೇಳಿದ್ದೀವಿ ನಾವು ಮತ್ತು ಅದರಲ್ಲಿ ಮೂರು ಭಾಗ ಇದೆ ಒಂದು ಇಮಿಡಿಯೇಟಾಗಿ ಮಾಡುವಂಥದ್ದು ಎರಡನೇದು ಸಮಯ ಕೊಟ್ಟು ಮ್ಯಾಚ್ಗಳು ಪ್ರಾರಂಭ ಮಾಡೋದಕ್ಕೆ ಮುಂಚೆ ಮಾಡಬೇಕಾದಂಥದ್ದು ಕ್ರಮಗಳು ಆಮೇಲೆ ಮೂರನೇದು ಇನ್ಫ್ರಾಸ್ಟ್ರಕ್ಚರ್ ಏನವರು ಜಸ್ಟಿಸ್ ಕುನಾ ಅವರು ರೆಕಮೆಂಡ್ ಮಾಡಿದರು ಅದನ್ನು ಸಮಯ ತಗೊಳ್ಳುತ್ತೆ ಅದು ಅದನ್ನು ಮೂರು ಮೂರು ಭಾಗ ಮಾಡಿದ್ದಾರೆ ಅದಕ್ಕೆ ನಾವು ಮ್ಯಾಚ್ ಪ್ರಾರಂಭ ಮಾಡೋದಕ್ಕೆ ಮುಂಚೆ ಇಂತಿಂಥದ್ದಾಗಬೇಕು ಅಂತೇಳಿ ನಾವು ಕೂಡ ಅವರಿಗೆ ಸೂಚನೆಯನ್ನು ಈಗಾಗಲೇ ಕೊಟ್ಟಿದ್ದೇವೆ ಅದಕ್ಕಾಗಿ ಒಂದು ಸಮಿತಿಯನ್ನು ಕೂಡ ಮಾಡಿದ್ದೇನೆ ನಾನು ಮಾನ್ಯ ಜಿ ಬಿ ಎ ಚೀಫ್ ಕಮಿಷನರ್ ಮಹೇಶ್ವರ ರಾವ್ ಅಧ್ಯಕ್ಷತೆಯಲ್ಲಿ ನಮ್ಮ ಪೊಲೀಸ್ ಕಮಿಷನರ್ಗೆ ಶ್ರೀಮಂತ್ ಸಿಂಗ್ ಅವರು ಮತ್ತು ಎಲ್ಲ ಇಲಾಖೆಯವರು ಸಂಬಂಧಪಟ್ಟವರು ಫೈರ್ನವರು ಹೆಲ್ತ್ ಡಿಪಾರ್ಟ್ಮೆಂಟು ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟು ಇವರನ್ನೆಲ್ಲ ಸೇರಿಸಿ ಒಂದು ಸಮಿತಿ ಮಾಡಿದ್ದೀನಿ ಅವರು ಓವರ್ಸಿ ಇದನ್ನೆಲ್ಲ ಮಾಡಿ ಆಮೇಲೆ ಇಲ್ಲಿ ಐ ಪಿ ಎಲ್ ಆಗೋ ರೀತಿಯಲ್ಲಿ ನೋಡ್ಕೊಳ್ಬೇಕು ಪೊಲೀಸ್ ಇಲಾಖೆಯಿಂದ ಏನು ಸಿಬ್ಬಂದಿಯನ್ನು ಕೊಡಬೇಕು ಅದನ್ನೆಲ್ಲ ಒಂದಕ್ಕಿಂತ ನಾಲ್ಕರಷ್ಟು ಈ ಬಾರಿ ನಾವು ಕ್ರಮ ತಗೊಳ್ತೇವೆ ಹೌದು ಈಗ ಜಸ್ಟಿಸ್ ಕುನ್ನ ಅವರು ವರದಿಯಲ್ಲಿ ಏನು ನಮೂದನೆ ಮಾಡಿದ್ದಾರೆ ಅದರ ಹಿನ್ನೆಲೆಯಲ್ಲಿ ನಾವು ಅವರಿಗೆ ತಿಳಿಸ್ತೇವೆ ನಾವು ಹೊಸದಾಗಿ ಏನು ಮಾಡೋದಕ್ಕೆ ಹೋಗೋದಿಲ್ಲ ಸೇಫ್ಟಿ ಸೇಫ್ಟಿ ಅಟ್ಮೋಸ್ಟ್ ಇಂಪಾರ್ಟೆಂಟ್ ಅದಕ್ಕೋಸ್ಕರ ನಾವು ಅವರಿಗೆ ಸೂಚನೆ ಕೊಡ್ತೀವಿ ಈ ಐವತ್ತು ವರ್ಷದಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾವುದೇ ಘಟನೆ ನಡೆದಿಲ್ಲ ಮ್ಯಾಚ್ ಆಗೋವಾಗ ಯಾವುದೂ ನಡೆದಿಲ್ಲ ಇದು ಸೆಲೆಬ್ರೇಷನ್ ಮಾಡುವಾಗ ಆಗಿರುವಂಥದ್ದು ಹಾಗಾಗಿ ಇನ್ನು ಮುಂದೆ ಸೆಲೆಬ್ರೇಷನ್ಗೆ ಅಲೋ ಮಾಡಬೇಕಾ ಮಾಡಬಾರ್ದಾ ಅದನ್ನು ನಾವು ಯೋಚನೆ ಮಾಡ್ತೀವಿ